ರಾಜ್ಯ ಸರ್ಕಾರಕ್ಕೆ, ಹಿಂದೂ ಹೆಣಗಳ ಮೇಲೆ ಸರ್ಕಾರ ನಡೆಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಜಾತಿಯ ವಿಷ ಬೀಜ ಬಿತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜಾತಿಯ ವಿಷ ಬೀಜ ಬಿತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಕಾರ್ಯಕರ್ತ ಸುಶೀಲ್ ಅಂತ ಹೇಳಿ ನಿನ್ನೆ ಸಂಜೆ ಒಂದು ಇಬ್ರು ಮೂರು ಜನ ಹುಡುಗರು ಬೈಕ್ ವೀಲಿಂಗ್ ಮಾಡ್ಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಸುಶೀಲ್ ಆ ವೀಲಿಂಗ್ ಮಾಡ್ಕೊಂಡ್ ಬಂದಂತ ಮುಸ್ಲಿಂ ಮೂರ್ ಜನ ಹುಡುಗರುಗಳಿಗೆ, ಬೇಡ್ರಪ್ಪ, ಇಲ್ಲಿ ಜನವಸತಿ ಕ್ಷೇತ್ರ ಇದು, ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಸಂಜೆ ಹೊತ್ತು ಓಡಾಡ್ತಾ ಇರ್ತಾರೆ, ಮಕ್ಕಳು ಎಡಗಡೆಯಿಂದ ಬಲಗಡೆಗೆ ಆ ಮನೆಗಳಿಗೆ ಓಡಾಡ್ತಾ ಇರ್ತಾರಪ್ಪ, ಬೇರೆ ಜಾಗದಲ್ಲಿ ಮಾಡ್ಕೊಳ್ರಪ್ಪ ಅಂತ ವಿನಂತಿ ಮಾಡ್ಕೊಂಡಂಗೆ. ಆದ್ರೆ ವಾಪಸ್ ಹೋದಂತ ಆ ಹುಡುಗರು ಸಂಜೆ ಏಳುವರೆಯಿಂದ ರಾತ್ರಿ ಎಂಟು ಎಂಟು ಒಂಬತ್ತು ಗಂಟೆವರೆಗೂ ಕಾಯ್ದು ಆ ಬುದ್ಧವಾದ ಹೇಳಿದಂತ ಸನ್ಮಾನಿಸುತ್ತ ಸುಶೀಲ್ಗೆ ವಾಕ್ ಬಂದಾಗ, ರಾತ್ರಿ ಊಟ ಮಾಡಿ ವಾಕ್ ಬಂದಾಗ ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡಿ ಇಡೀ ಯಾವ ರೀತಿ ಅಂತ ಹಲ್ಲೆ ಮಾಡಿದಾರೆ ಅಂದ್ರೆ ಬದುಕಿದ್ರು ಕೂಡ ಸತ್ತಂಗಿರ್ಬೇಕು ಅನ್ನೋ ರೀತಿಯಲ್ಲಿ ಆ ಕರಳು ಮಾತ್ರ ಹೊರಗಡೆ ಬರೋ ರೀತಿಯಲ್ಲಿ ಎರಡು ಕಡೆ ಚಾಕು ಹಾಕಿ ಇವತ್ತು ಆಸ್ಪತ್ರೆಯಲ್ಲಿ ನಿನ್ನೆ ಎರಡು ಮೂರು ಆಸ್ಪತ್ರೆಯನ್ನು ಬದಲಾವಣೆ ಮಾಡಿ ಅಂತೂ ದೇವ್ರದಿಂದ ನಿನ್ನೆ ಆ ಕರಳನ್ನು ವಾಪಸ್ ಒಳಗಡೆ ಹಾಕಿ ಒಳ್ಳೆ ಸಕ್ಸಸ್ಫುಲ್ ಆಪರೇಷನ್ ಆಗುವಂತ ಪ್ರಯತ್ನ ಆಗಿದೆ. ನಾನು ಏನ್ ಹೇಳಕ್ ಕೊಟ್ಟಿದ್ದೀನಿ ಅಂದ್ರೆ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಎಲ್ಲೋ ಒಂದ್ ಕಡೆಗೆ ನಾವ್ ಏನೇ ಮಾಡಿದ್ರು ಕೂಡ ನಮ್ಮನ್ನ ಸಹಿಸ್ಕೊಳ್ತಾರೆ ಅಂತ ಸರ್ಕಾರ ನಮಗೆ ಬಂದಿದೆ. ಈ ತುಷ್ಟೀಕರಣ ರಾಜಕಾರಣದಿಂದ ಇವತ್ತು ಈ ಒಂದು ಮುಸ್ಲಿಂ ಅಲ್ಲಿರುವಂತಹ ಕೆಲವು ದೇಶ ವಿರೋಧಿ ಮನಸ್ಥಿತಿಗಳೇನಿದೆ, ಈ ರಾಕ್ಷಸ ಕೃತ್ಯ ಮನಸ್ಥಿತಿ ಏನಿದೆ, ಇವತ್ತು ಅವರ ನಡವಳಿಕೆ ಏನಿದೆ, ಅದನ್ನ ನಾವು ಖಂಡಿಸ್ತಾ ಇದೀವಿ. ಇದರ ಜವಾಬ್ದಾರಿ ಸರ್ಕಾರ ಹೊರಬೇಕು. ಮತ್ತೆ ನೀವು ಮಾಡ್ತಿರುವಂತಹ ತುಷ್ಟೀಕರಣ ರಾಜಕಾರಣದ ಪ್ರತಿಫಲ ಇವತ್ತಿನ ಮುಸ್ಲಿಂ ಅಲ್ಲಿರುವಂತಹ ಕೆಲವು ಈ ರಾಕ್ಷಸ ಕೃತ್ಯಗಳು ಇವತ್ತು ಈ ರೀತಿಯಂತ ರಾಜಾರೋಷವಾಗಿ ಹಲ್ಲೆ ನಡೆಯುವಂತ ಷಡ್ಯಂತ್ರ ನಡೀತಾ ಇದೆ. ಯಾಕಂದ್ರೆ ಶಿವಮೊಗ್ಗದಲ್ಲಿ ನಿನ್ನೆ ಹೊಳೆಹೊನ್ನೂರಿನಲ್ಲಿ ಮಾಡಿದ ಹಲ್ಲೆಯನ್ನ ಮಾಡಿದ್ದಾರೆ. ಇಲ್ಲಿ ಶಿಕಾರಿಪುರದಲ್ಲಿ ಘಟನೆ ಆಯ್ತು, ಹರ್ಷನ ಕೊಲೆ ನಂತರ ಎಷ್ಟು ಈ ತರದ ಘಟನೆಗಳಾಗಿದೆ ಅಂದ್ರೆ ಯಾವುದೇ ಸಣ್ಣ ಪುಟ್ಟ ಮಾತುಕತೆ ಆದ್ರೂ ಕೂಡ ಹಲ್ಲೆ ಕೊಲೆ ಇದರಲ್ಲೇ ಇವತ್ತು ಅಂತ್ಯವನ್ನ ಮಾಡುವಂತ ಏ ಕೃತ್ಯವನ್ನೇ ಮಾಡ್ತಾ ಇದ್ದಾರೆ. ಇದು ಖಂಡಿಸ್ತೇವೆ. ಆದಷ್ಟು ಬೇಗ ಸರ್ಕಾರ ಸರಿಯಾದ ರೀತಿಯಂತ ಗಮನ ಕೊಡಬೇಕು, ಸರಿಯಾದ ರೀತಿಯಿಂದ ಆಕ್ಷನ್ ತಗೊಳ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಂತೇವೆ. ಮತ್ ವಿಶೇಷವಾಗಿ ನಾಚಿಕೆ ಆಗ್ಬೇಕು, ಇಲ್ಲಿ ನಮ್ಮ ಶಿರಾಳಕೊಪ್ಪದಲ್ಲಿ ನಿನ್ನೆ ತಾನೇ ಟ್ರಾನ್ಸ್ಫರ್ ಮೇಲೆ ಒಬ್ರು ಎಸ್ ಐ ಬಂದು ನಮ್ಮ ಪವನ್ ಅಂತೇಳಿ ಒಬ್ಬ ಹಿಂದೂ ಕಾರ್ಯಕರ್ತನ ಕರೆದು ಟ್ರಾನ್ಸ್ಫರ್ ಆಗಿ ಬಂದು ರಕ್ಷಣೆ ಕೊಡ್ಬೇಕಾಗಿರೋದು, ಚಿಂತನೆ ಮಾಡ್ಬೇಕಾಗಿರೋದು ಕಾನೂನು ಸುವ್ಯವಸ್ಥೆ ಬಗ್ಗೆ. ಅದ್ಬಿಟ್ಟು ಆ ಪವನ್ ಅಂತ ಕಾರ್ಯಕರ್ತನ ಕರೆದು, ಹುಷಾರು, ನಿನ್ನ ಹೆಂಡತಿ ಮಗಳು ಗೌರವದಿಂದ ಬದುಕಬೇಕು ಅಂದ್ರೆ ಗುಂಡಾಗಿರಿಯನ್ನು ಬಿಟ್ಟು ಮನೇಲಿ ಇರ್ಬೇಕು, ಇವೆಲ್ಲ ಘಟನೆ ನಡೆಯಲ್ಲ ನನ್ನ ಕಾಲದಲ್ಲಿ ಅಂತೇಳಿ ಧಮಕಿ ಹಾಕುವಂತ ಕೆಲಸವನ್ನ ಈ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ. ಅಂದ್ರೆ ಯಾಕೆ ಈ ರೀತಿಯಂತ ಮನಸ್ಥಿತಿ, ಈ ರೀತಿಯ ಮಾತುಕತೆಗಳು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಶ್ಚರ್ಯ ಆಗುತ್ತೆ. ಇಂಥ ನಡವಳಿಕೆಗಳಿಗೆ ಇದಕ್ಕೆಲ್ಲ ಕಾರಣ ಕಾಂಗ್ರೆಸ್ ಸರ್ಕಾರ, ಇಲ್ಲಿಯ ಅಧಿಕಾರ ನಡೆಸಿರುವಂತ ಈ ಅಧಿಕಾರಿಗಳು ಏನಿದ್ದಾರೆ ಇವರು ಇರ್ಬೋದು, ಆ ಕಡೆ ಗಮನ ಕೊಡಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊತೀನಿ.
ಲೋಗೋ
ರೋಡ್ನಲ್ಲಿ ಅಡ್ಡಾಡುವಾಗ ಈ ಇಬ್ಬರು ಯುವಕರು ವೀಲಿಂಗ್ ಮಾಡ್ಕೊಂತ ಬ ಬಂದರು.
ಲೋಗೋ ಕಾಣ್ತಿಲ್ಲ
ಅದಕ್ಕೆ ಅವನು ಹಂಗೆ ಮಾಡಬೇಡ್ರಪ್ಪ, ಇಲ್ಲಿ ಹೆಣ್ಮಕ್ಳು ಅವ್ರು ಸಣ್ಣ ಹುಡ್ರು ಅಡ್ಡಾಡ್ತಾವು, ಮಾಡಬೇಡ್ರಿ ಅಂದಿದ್ದಕ್ಕೆ ಹಂಗೆ ಸ್ವಲ್ಪ ವಾಚಾಟಾಗಿ ಆಮ ವಾಪಸ್ ಹೋದ್ರು.
ಮಹೇಶ, ಲೋಗೋ ಕಾಣ್ತಿದ್ಯಾ?
ಮತ್ತೆ ನೆಕ್ಸ್ಟ್ ಮತ್ತೆ ನಾಲ್ಕು ಮಂದಿ ಬಂದು ಮತ್ತೆ ಅಲ್ಲೇ ತಿರುಗಿ ಅವನು ಮಾತಾಡ್ಸ್ಕೊಂತಾನೆ ಅವನಿಗೆ
ಇಲ್ಲ ಇಲ್ಲ.
ನಿಧಾನ ನಿಧಾನ ಸ್ವಲ್ಪ ಸುಧಾರಿಸ ಮಾತಾಡಿ. ಚೂರಿ ಹಾಕಿ ಅಲ್ಲಿಂದ ಪ ಪರಾರಿ ಆದ್ರು.
ನಿಮ್ಮ ಮಗ ಹೇಗಿದ್ದಾನೆ ಇವಾಗ ಯಜಮಾನ್ರೆ?
ಈಗ ಆರಾಮದನ್ರಿ, ಮೆಟ್ರೋದಲ್ಲಿ ಚಿಕಿತ್ಸೆ ತಗೊಂತ ತಗೊಂತ
ಯಾರಾದ್ರೂ ತಂಟೆಗೆ ಹಿಂದೆ ಹೋಗಿಲ್ಲ, ಯಾವ್ದು ತಂಟೆಗೆ ಹೋದ್ರು?
ಯಾ ಯಾರಿಗೂ ಹೋಗಲ್ರಿ.
ಅವನಾಯ್ತು, ಅವ್ನ ಕೆಲಸ ಆಯ್ತು. ಓಕೆ.
ನಿಮ್ಮ ಹೆಸರು ಯಜಮಾನ್ರೆ?
ಶನಿವಾರ.